ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೇನೆ ವೀಕ್ಷಕರೇ, ಬೆಳ್ಳುಳ್ಳಿಯಿಂದ ಸ್ತ್ರೀ ಪುರುಷ ಯಾರನ್ನಾದರೂ ವಶೀಕರಣ ಮಾಡಬಹುದು. ವೀಕ್ಷಕರೇ, ಕೇವಲ ಎರಡೆರಡು ಬೆಳ್ಳುಳ್ಳಿ, ಅಂದರೆ ಬೆಳ್ಳುಳ್ಳಿ ಒಳಗಡೆ ಇರೋ ಎರಡು ಕಾಳುಗಳು, ಹೌದಾ? ಅದನ್ನು ತೊಗೊಂಡ್ಬಿಟ್ಟು ನೀವು ಎರಡು ಬೆಳ್ಳುಳ್ಳಿ ತೊಗೊಂಡ್ಬಿಟ್ಟು ನೀವು ವಶೀಕರಣ ಮಾಡ್ಬೋದು. ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ಆ ಎರಡು ಬೆಳ್ಳುಳ್ಳಿಗೆ ದಾರ ಪೋಣಿಸ್ಬೇಕು. ನಿಮಗೆ ಕಾಣ್ತಿರ್ಬೋದು, ಅದು ಕಪ್ಪು ದಾರ ಬೇಕು, ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ, ಹೌದಾ? ಕಪ್ಪು ದಾರ ಪೋಣಿಸ್ಬಿಟ್ಟು ನಿಮ್ಮ ಮನೆ ಹಿಂದಿನ ಬಾಗಿಲು ಮತ್ತು ಮುಂದಿನ ಬಾಗಿಲು ಕಟ್ಟಬೇಕು. ಒಬ್ಬ ಒಬ್ಬ ಮನೆಯಲ್ಲಿ ಹಿಂದಿನ ಬಾಗಿಲು ಇರಲ್ಲ, ಮುಂದಿನ ಬಾಗಿಲಕ್ಕೆ ಕಟ್ಟಿಬಿಟ್ಟು ಕಟ್ಟಿಬಿಡಿ, ಹೌದಾ? ಮುಂದಿನ ಬಾಗಿಲಕ್ಕೆ ಹೇ ಆ ಎರಡು ಬೆಳ್ಳುಳ್ಳಿಯನ್ನು ಕಟ್ಟಬೇಕು, ಹಿಂದಿನ ಬಾಗಿಲ ಇಲ್ಲಪ್ಪ ಅಂದರೆ, ಹೌದಾ? ಕಟ್ಟಿಬಿಟ್ಟು ಆ ಏಳು ದಿನ ಆ ಜಾಗದಲ್ಲಿ ಇದ್ದರೆ ಅದು ನಿಮಗೆ ಸ್ತ್ರೀ ಹಾಗೂ ಪುರುಷ ಕೇವಲ ಎಂಟನೇ ದಿನದಲ್ಲಿ ವಶ ಆಗುತ್ತಾರೆ, ಹೌದಾ? ಅದು ಹೇಗೆ ಮಾಡಬೇಕಂತ ಹೇಳ, ಅದರ ಮೇಲೆ ನಿಮ್ಮ ಹೆಸರು ಮತ್ತು ಅವರ ಹೆಸರು ಬರೀಬೇಕು, ಬರೆದುಬಿಟ್ಟು ಕಟ್ಟಬೇಕು. ಸಾಮಾನ್ಯ ಕಟ್ಟಿದ್ರೆ ಏನೂ ಆಗಲ್ಲ. ಕಟ್ಟುವಾಗ ಮನಸ್ಸಲ್ಲಿ ಸ್ತ್ರೀ ಇರಬೇಕು, ಹೌದಾ? ಒಂದು ಬೆಳ್ಳುಳ್ಳಿಯಲ್ಲಿ ನಿಮ್ಮ ಹೆಸರು, ಇನ್ನೊಂದು ಬೆಳ್ಳುಳ್ಳಿಯಲ್ಲಿ ಅವರ ಹೆಸರು ಬರೆದುಬಿಟ್ಟು ಕಟ್ಟಬೇಕು. ಕಟ್ಟಿಬಿಟ್ಟು ಹಿಂದಿನ ಬಾಗಿಲ ಮತ್ತು ಮುಂದಿನ ಬಾಗಿಲ ಕಟ್ಟಿದರೆ ಸಾಕು, ಆ ಒಂದು ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು ವೀಕ್ಷಕರು ನಿಮಗೆ ಏಳು ದಿನ ಆದಮೇಲೆ ನಿಮಗೆ ವಶ ಆಗುತ್ತದೆ. ಅದು ಹೇಗಪ್ಪ ಅಂದರೆ, ನೀವಾಗ ನೀವೆಲ್ಲ ಅವರ ಬಾರಿ ಮುಂದೆ ನಾನು ನಿಮ್ಮನ್ನು ತುಂಬ ಇಷ್ಟಪಡ್ತೀನಿ ಅಂತ ಹೇಳಬೇಕು, ಹೌದಾ? ಸಾಯೋವರೆಗೂ ನಿಮಗೆ ವಶ ಆಗುತ್ತದೆ. ನೀವು ಬಿಟ್ಟು ಅವ್ರು ನಿಮಗೆ ಬಿಡಲ್ಲ ವೀಕ್ಷಕರೇ, ಹೌದಾ? ಆ ರೀತಿಯೂ ಸರಳವಾದ ತಂತ್ರ. ಮತ್ತೊಂದು ವೀಕ್ಷಕರೇ, ಇದೊಂದು ತಂತ್ರ ಯಾವಾಗ ಮಾಡ್ಕೊಂಡು ಹೇಳ, ಇದೊಂದು ತಂತ್ರ ರಾತ್ರಿ ಸೋಮವಾರ ರಾತ್ರಿ ಹತ್ತುವರೆ ಸುಮಾರು ಮಾಡಿದ್ರೆ ವೀಕ್ಷಕರೇ, ಊಟ ಮಾಡಿ ಹತ್ತುವರೆ ಸುಮಾರು ಮಾಡಿದರೆ ಸಾಕು. ಆ ಒಂದು ವಾರದಲ್ಲಿ ಅಂದರೆ ಏಳು ದಿನ ಎಂಟನೇ ದಿನಕ್ಕೆ ಅವರಿಗೆ ವಶ ಆಗುತ್ತದೆ. ಅವ್ರು ನಿಮಗೆ ನೀವು ಅವ್ರು ನಿಮಗೆ ಭೇಟಿ ಆಗ್ತಾ ಭೇಟಿ ಆದರೂ ಆಗ್ಬೋದು, ಇಲ್ಲಪ್ಪ ನೀವು ಫೋನಿನ ಮುಖಾಂತರ ನಿಮಗೆ ವಶ ಆಗ್ತದೆ, ಹೌದಾ? ಇಷ್ಟೇ ವೀಕ್ಷಕರೇ. ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದ್ ಭಟ್ ಗುರುಜಿ ಇವ್ರ mobile number eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಎರಡನೇ ಸಮಸ್ಯೆ ವೀಕ್ಷಕರೇ, ಗಂಡಂತಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಮದುವೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಮಕ್ಕಳ ಭಾಗ್ಯ, ಹೌದಾ? ಕೋರ್ಟ್ ಕೇಸ್, ಸಾಲ ಬಾಧೆ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ಒಂದು ಫೋನ್ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.